ಮದುವೆಗೆ ಒನ್ ಇಯರ್ ಆಗಿದೆ. ಇವಾಗ ಬೇರೆ ಹುಡುಗಿ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡು ಇರೋದಾದರೆ ಮೂರು ಜನ ಇರೋಣ, ಇಲ್ಲಾಂದ್ರೆ ನೀನೇ ಬೇಡ ಅಂತ ಡೈವರ್ಸ್ ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾರೆ. ಪಾಪು ತೆಗೆಸು ಅಂತ ಎಲ್ಲ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ.
ಯಾವಾಗ ಮದುವೆ ಆಗಿದ್ದು ತಮ್ಮದು?
ಫೆಬ್ರವರಿ ಹದಿನೆಂಟು ಹತ್ತೊಂಬತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮದುವೆ ಆಗಿದ್ದು ನನ್ನನ್ನೇ. ಆದರೆ ಹುಡುಗಿ ನಿಶಾ ಅಂತ ಅವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಬೇರೆ ರಿಲೇಷನ್ಶಿಪ್ ಇಟ್ಕೊಂಡು ನನ್ನನ್ನು ಡೈವರ್ಸ್ ಕೊಡ್ತೀನಿ, ನೀನು ಬೇಡ, ನಾನು ಅವಳ ಜೊತೆನೇ ಇರ್ತೀನಿ ಅಂತ ಟಾರ್ಚರ್ ಕೊಡ್ತಾ ಇರೋದು ಹಸ್ಬೆಂಡ್.
ಅಲ್ಲ ಹುಡುಗ.
ಅತ್ತೆ ಮಗನೇ, ಅವ್ರ ಹೆಸ್ರು ಕೆಂಗಣ್ಣ ಸ್ವಾಮಿ ಅಂತ, ಪೊಲೀಸು, ಕೋಲಾರಲ್ಲಿ ಡಿ ಆರ್ ಕೆಲಸ ಮಾಡ್ತಾರೆ.
ಹಾಂ ಹಾಂ ಹಾಂ
ಅತ್ತೆ ಮಗನೇ ಎಲ್ಲ ಸರ್ ಫಸ್ಟಿಂದ ಲವ್ ಮ್ಯಾರೇಜೇ ಇದು.
ಹಾಂ
ಹ್ಞೂ, ಲವ್ ಮಾಡೇ ಮದುವೆ ಆಗಿದ್ದು.
ಹಾಂ ಹಾಂ.
ಓಕೆ ಓಕೆ.
ನೀವು ಮೊದಲಿಂದನೂ ಇದಿತ್ತಾ ಅತ್ತೆ ಮಗ ಲವ್ ಮಾಡಿದ್ರೆ? ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದ್ರಿ?
ಹಾಂ, ಅಂದರೆ ಎಂಗೇಜ್ಮೆಂಟ್ ಆಗಿ ಮೂರು ವರ್ಷ ಗ್ಯಾಪ್ ಇತ್ತು ಸರ್.
ಹಾಂ, ಆಮೇಲೆ ಮದುವೆ ಆಗಿದ್ದು.
ಆಮೇಲೆ ಮದುವೆ ಆಗಿ ಮನೆ ಕಟ್ಟಬೇಕು ಅಂತ ಟೈಮ್ ಕೇಳ್ಕೊಂಡಿದ್ರು. ಮೂರು ವರ್ಷ
ಹಾಂ,
ಟೈಮ್ ಕೊಡಿ, ಮತ್ತು ಮನೆ ಕಟ್ಟಬೇಕು, ಆಮೇಲೆ ಮದುವೆ ಆಗ್ತೀನಿ ಅಂತ.
ಈಗ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಒನ್ ಇಯರ್ ಆಯಿತು.
ಒನ್ ಇಯರ್ ಆಯಿತು.
ಹ್ಞೂ, ಒನ್ ಇಯರಿಂದ ಅಲ್ಲೇ ಇದ್ದಿದ್ದು.
ಒನ್ ಇಯರಿಂದ ನೀವು ಎಲ್ಲಿದ್ರಿ?
ಇವಾಗ ನಾಲ್ಕೂವರೆ ತಿಂಗಳಿಂದ ನಮ್ಮ ಅಪ್ಪನ ಮನೇಲಿರೋದು.
ಯಾಕೆ?
ಅಂದರೆ ಕರ್ಕೊಂಡ್ಬಿಟ್ಟು ಮಾಮೂಲಿ ನಮ್ಮ ಅವ್ರ ತಾತನೊಂದು ತಿಥಿ ಇತ್ತು, ಆ ಕಾರ್ಯಕ್ಕೆ ಬಂದು ನಾವು ಇಲ್ಲೇ ಉಳ್ಕೊಂಡ್ಮೇಲೆ ಇನ್ನು ಕರ್ಕೊಂಡು ಹೋಗ್ಲಿಲ್ಲ ಅವರು. ವಾಪಸ್ ಬಂದು
ಹಾಂ, ಯಾಕೆ ಕರ್ಕೊಂಡು ಹೋಗಲ್ವಂತ?
ಕರ್ಕೊಂಡು ಹೋಗಲ್ಲ, ಡೈವರ್ಸ್ ಕೊಡ್ತೀನಿ ನಿಂಗೆ, ನಿನ್ನ ಜೊತೆ ಜೀವನ ಮಾಡಲ್ಲ ಅಂತ ಹೇಳ್ತಾರೆ.
ನಾವು ಮೂರು ವರ್ಷದಿಂದ ನೀವು ಎಂಗೇಜ್ ಆಗಿದ್ದೀರಾ, ಒಂದು ವರ್ಷ ಆಗೈತೆ ಮದುವೆ ಆಗಿ, ಈಗ ಯಾಕೆ ಡೈವರ್ಸ್ ಕೊಡ್ತಾರಂತೆ?
ಹ್ಞೂ ಹ್ಞೂ ಮದುವೆಗೆ ಒನ್ ಇಯರ್ ಆಗಿದೆ. ಇವಾಗ ಬೇರೆ ಹುಡುಗಿ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡು ಇರೋದಾದರೆ ಮೂರು ಜನ ಇರೋಣ, ಇಲ್ಲಾಂದ್ರೆ ನೀನೇ ಬೇಡ ಅಂತ ಡೈವರ್ಸ್ ಕೊಡು ಅಂತ ಟಾರ್ಚರ್ ಕೊಡ್ತಿದ್ದಾರೆ. ಪಾಪು ತೆಗೆಸು ಅಂತ ಎಲ್ಲ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ.
ಯಾವಾಗ ಮದುವೆ ಆಗಿದ್ದು ತಮ್ಮದು?
ಫೆಬ್ರವರಿ ಹದಿನೆಂಟು ಹತ್ತೊಂಬತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಮದುವೆ ಆಗಿದ್ದು ನನ್ನನ್ನೇ. ಆದರೆ ಹುಡುಗಿ ನಿಶಾ ಅಂತ ಅವಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡು ಬೇರೆ ರಿಲೇಷನ್ಶಿಪ್ ಇಟ್ಕೊಂಡು ನನ್ನನ್ನು ಡೈವರ್ಸ್ ಕೊಡ್ತೀನಿ, ನೀನು ಬೇಡ, ನಾನು ಅವಳ ಜೊತೆನೇ ಇರ್ತೀನಿ ಅಂತ ಟಾರ್ಚರ್ ಕೊಡ್ತಾ ಇರೋದು ಹಸ್ಬೆಂಡ್.
ಅಲ್ಲ ಹುಡುಗ.
ಅತ್ತೆ ಮಗನೇ, ಅವ್ರ ಹೆಸ್ರು ಕೆಂಗಣ್ಣ ಸ್ವಾಮಿ ಅಂತ, ಪೊಲೀಸು, ಕೋಲಾರಲ್ಲಿ ಡಿ ಆರ್ ಕೆಲಸ ಮಾಡ್ತಾರೆ.
ಹಾಂ ಹಾಂ ಹಾಂ
ಅತ್ತೆ ಮಗನೇ ಎಲ್ಲ ಸರ್ ಫಸ್ಟಿಂದ ಲವ್ ಮ್ಯಾರೇಜೇ ಇದು.
ಹಾಂ
ಹ್ಞೂ, ಲವ್ ಮಾಡೇ ಮದುವೆ ಆಗಿದ್ದು.
ಹಾಂ ಹಾಂ.
ಓಕೆ ಓಕೆ.
ನೀವು ಮೊದಲಿಂದನೂ ಇದಿತ್ತಾ ಅತ್ತೆ ಮಗ ಲವ್ ಮಾಡಿದ್ರೆ? ಎಷ್ಟು ವರ್ಷದಿಂದ ಲವ್ ಮಾಡ್ತಾ ಇದ್ರಿ?
ಹಾಂ, ಅಂದರೆ ಎಂಗೇಜ್ಮೆಂಟ್ ಆಗಿ ಮೂರು ವರ್ಷ ಗ್ಯಾಪ್ ಇತ್ತು ಸರ್.
ಹಾಂ, ಆಮೇಲೆ ಮದುವೆ ಆಗಿದ್ದು.
ಆಮೇಲೆ ಮದುವೆ ಆಗಿ ಮನೆ ಕಟ್ಟಬೇಕು ಅಂತ ಟೈಮ್ ಕೇಳ್ಕೊಂಡಿದ್ರು. ಮೂರು ವರ್ಷ
ಹಾಂ,
ಟೈಮ್ ಕೊಡಿ, ಮತ್ತು ಮನೆ ಕಟ್ಟಬೇಕು, ಆಮೇಲೆ ಮದುವೆ ಆಗ್ತೀನಿ ಅಂತ.
ಈಗ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಒನ್ ಇಯರ್ ಆಯಿತು.
ಒನ್ ಇಯರ್ ಆಯಿತು.
ಹ್ಞೂ, ಒನ್ ಇಯರಿಂದ ಅಲ್ಲೇ ಇದ್ದಿದ್ದು.
ಒನ್ ಇಯರಿಂದ ನೀವು ಎಲ್ಲಿದ್ರಿ?
ಇವಾಗ ನಾಲ್ಕೂವರೆ ತಿಂಗಳಿಂದ ನಮ್ಮ ಅಪ್ಪನ ಮನೇಲಿರೋದು.
ಯಾಕೆ?
ಅಂದರೆ ಕರ್ಕೊಂಡ್ಬಿಟ್ಟು ಮಾಮೂಲಿ ನಮ್ಮ ಅವ್ರ ತಾತನೊಂದು ತಿಥಿ ಇತ್ತು, ಆ ಕಾರ್ಯಕ್ಕೆ ಬಂದು ನಾವು ಇಲ್ಲೇ ಉಳ್ಕೊಂಡ್ಮೇಲೆ ಇನ್ನು ಕರ್ಕೊಂಡು ಹೋಗ್ಲಿಲ್ಲ ಅವರು. ವಾಪಸ್ ಬಂದು
ಹಾಂ, ಯಾಕೆ ಕರ್ಕೊಂಡು ಹೋಗಲ್ವಂತ?
ಕರ್ಕೊಂಡು ಹೋಗಲ್ಲ, ಡೈವರ್ಸ್ ಕೊಡ್ತೀನಿ ನಿಂಗೆ, ನಿನ್ನ ಜೊತೆ ಜೀವನ ಮಾಡಲ್ಲ ಅಂತ ಹೇಳ್ತಾರೆ.
ನಾವು ಮೂರು ವರ್ಷದಿಂದ ನೀವು ಎಂಗೇಜ್ ಆಗಿದ್ದೀರಾ, ಒಂದು ವರ್ಷ ಆಗೈತೆ ಮದುವೆ ಆಗಿ, ಈಗ ಯಾಕೆ ಡೈವರ್ಸ್ ಕೊಡ್ತಾರಂತೆ?
ಹ್ಞೂ ಹ್ಞೂ.
ಇದು ಮಾನವೀಯ ಸಂದೇಶದ ಜನವಾಹಿನಿ.